Pavagada ತಾಲೂಕಿನಲ್ಲಿ ಕನ್ನಡ ಮಾಧ್ಯಮ ಹಾಗೂ ಸರ್ಕಾರಿ ಅನುದಾನಿತ ಪ್ರೌಢಶಾಲೆಗಳ ಪೈಕಿ ಪ್ರಸಕ್ತ ಸಾಲಿನ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತಾಲೂಕಿನ ಮಂಗಳವಾಡ ಗ್ರಾಮದ ತಿರುಮಲ ರಾಘವೇಂದ್ರ ಪ್ರೌಢಶಾಲೆಗೆ ಶೇಕಡ ಎಪ್ಪತ್ತರಷ್ಟು ಫಲಿತಾಂಶ ಹೊರ ಬಂದಿರುವ ಹಿನ್ನೆಲೆಯಲ್ಲಿ ಈ ಶಾಲೆಯ ಟಾಪರ್ ಲಕ್ಷ್ಮಿ ನಾನ್ನೂರ ಎಂಬತ್ತು ಮತ್ತು ಗಜಲಕ್ಷ್ಮಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡ ಹಿನ್ನೆಲೆಯಲ್ಲಿ ಅವರಿಗೆ ಅಭಿನಂದಿಸಿ ಸನ್ಮಾನಿಸುವ ಒಂದು ಕಾರ್ಯಕ್ರಮವನ್ನು ಇತ್ತೀಚೆಗೆ ಆಡಳಿತ ಮಂಡಳಿ ಹಮ್ಮಿಕೊಂಡಿತ್ತು. ಈ ವೇಳೆ ಲಕ್ಷ್ಮಿ ಮಾತನಾಡಿದ್ದು ಹೀಗೆ.
ಸರ್, ನನ್ನ ಹೆಸರು ಲಕ್ಷ್ಮಿ. ನಾನು ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಹತ್ತನೇ ಹತ್ತನೇ ತರಗತಿಯಲ್ಲಿ ಮುನ್ನೂರ ನಾನ್ನೂರ ಎಂಬತ್ತ್ಮೂರು ಅಂದರೆ ಏಯ್ಟಿ ಪರ್ಸೆಂಟ್ ತಗೊಂಡು ಈ ಸ್ಕೂಲ್ಗೆ ಟಾಪರ್ ಆಗಿದ್ದೀನಿ. ಮತ್ತು ಈ ಸ್ಕೂಲಲ್ಲಿ ಎಲ್ಲ ಸಬ್ಜೆಕ್ಟು ಸಿಲೆಬಸ್ ಕಂಪ್ಲೀಟ್ ಮಾಡಿದ್ದಾರೆ. ಸ್ವಲ್ಪ ನನ್ನ ಹೆಸರು ಗಜಲಕ್ಷ್ಮಿ.
ನಿಮ್ಮ ಹೆಸರು?
ನಾನು ತಿರುಮಲ ರಾಘವೇಂದ್ರ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಾಗೆ ಹತ್ತನೇ ಕ್ಲಾಸ್ ಕಂಪ್ಲೀಟ್ ಮಾಡಿದ್ದೀನಿ. ನಂದು ಸಿಕ್ಸ್ಟಿ ಫೋರ್ ಪರ್ಸೆಂಟೇಜು. ಚೆನ್ನಾಗಿ ಪಾಠ ಮಾಡಿದ್ದಾರೆ ಎಲ್ಲ ಸಬ್ಜೆಕ್ಟನ್ನು.
ಇನ್ನು ಇದೇ ವೇಳೆ ಶಾಲೆಯ ಹಳೆಯ ವಿದ್ಯಾರ್ಥಿ ಮತ್ತು ಬೆಂಗಳೂರಿನ ಹೈಕೋರ್ಟ್ನ ವಕೀಲರಾದ ಲಕ್ಷ್ಮೀಕಾಂತ್ ಅವರು ಶಾಲೆಯ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ಆಡಿದ್ದು ಹೀಗೆ.
ಈ ಮೂರು ಮೂರು ನಾಲ್ಕು ತಿಂಗಳ ಹಿಂದೆ ನಾವು ಇದರಲ್ಲಿ ಈ ಸುವರ್ಣ ಮಹೋತ್ಸವ ಅಂತ ಮಾಡಿದ್ವಿ. ನಾವು ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿಬಿಟ್ಟು ಈ ಶಾಲೆನ ಹಿಂದೆ ಇದ್ದಂಥ ಶಾಲೆ ನೋಡಿದರೆ ಒಂಥರ ಗುಡಿಸಲು ಶಾಲೆ ಥರ ಇತ್ತು. ಇವತ್ತು ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ಸ್ನ ರೆಡಿ ಮಾಡಿ ಎಲ್ಲ ಮಾಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಮಂಜುನಾಥ್ ಸರ್ ಮಾಡಿದರು. ಅವರು ಮಾಡಿದ್ರಿಂದ ಈ ಥರ ಎಲ್ಲ ಇವತ್ತು ಈ ಇಷ್ಟು ಉತ್ತಮ ಶಿಕ್ಷಣ ಕೊಡೋಕ್ಕೆ, ಅಂದರೆ ಇದು ಈ ಶಿಕ್ಷಣದಲ್ಲಿ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಅತ್ಯಂತ ಉತ್ತಮ ಶಾಲೆ ಅಂತ ಹೆಸರುವಾಸಿಯಾಗಿದೆ. ಆ ಬರೀ ಶಾಲೆ ಅಂತ ಹೆಸರುವಾಸಿ ಅಲ್ಲ, ಗುಣಮಟ್ಟದ ಶಿಕ್ಷಣದಲ್ಲೂ ಸಹ ಈ ಶಾಲೆ ಅತ್ಯ ಅತ್ಯುನ್ನತ ರೀತಿಯಲ್ಲಿ ಹೆಸರುವಾಸಿಯಾಗಿದೆ ಅಂತ ಹೇಳ್ತೀನಿ. ಹಾಗೂ ನಾನು ಹೇಳ್ತಾ ಇರ್ಬೇಕಾದ್ರೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಆಡಳಿತ ಮಂಡಳಿಯು ಈ ಸಲ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಏನಂತಂದರೆ, ಈ ಈ ಹಿಂದೆ ಈ ನಿವೃತ್ತಿ ಆಗಿರ್ತಕ್ಕಂಥ ಶಿಕ್ಷಕರು ಟೆಂಪ್ರವರಿ ಬೇಸ್ ಮೇಲೆ ಯಾರನ್ನ ಮಾಡ್ಕೊಂಡಿದ್ರು, ಈಗ ಎಲ್ಲ ಸಬ್ಜೆಕ್ಟ್ಗೂ ಸಹ ಶಿಕ್ಷಕರನ್ನ ಹೊಸದಾಗಿ ನೇಮಕ ಮಾಡಿಕೊಂಡು ಯಾವುದೇ ರೀತಿಯಾದ ಶಿಕ್ಷಣ ಕೊರತೆ ಆಗಬಾರ್ದು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿ ಈ ಒಂದನೇ ತಾರೀಕಿಂದ ಹೊಸದಾಗಿ ನಾಲ್ಕು ಜನ ಶಿಕ್ಷಕರನ್ನ.
ನನ್ನ ನಮಸ್ಕಾರಗಳು.
ಇನ್ನು ಇದೇ ವೇಳೆ ಈ ಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕರಾದ ಅಶ್ವತ್ಥಯ್ಯನವರು ಮಾತನಾಡಿದ್ದು ಹೀಗೆ.
ನಾನು ಈ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯ. ಈ ಶಾಲೆ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಈ ಶಾಲೆ ಸಂಪೂರ್ಣವಾಗಿ ಅನುದಾನಕ್ಕೆ ಒಳಪಟ್ಟಿದೆ. ಈ ಅನುದಾನಿತ ಶಿಕ್ಷಣ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೆಂಟರಿಂದಲೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದೆ. ನಮ್ಮ ಶಾಲೆಯಿಂದ ಓದಿ ಮುಂದೆ ಬಂದಂತಹ ವಿದ್ಯಾರ್ಥಿಗಳು ನಮ್ಮ ದೇಶದಲ್ಲಿಯೂ ರಾಜ್ಯ ಮಟ್ಟದಲ್ಲಿಯೂ ಮತ್ತು ವಿದೇಶಗಳಲ್ಲಿಯೂ ಕೂಡ ನಮ್ಮ ನಮ್ಮ ವಿದ್ಯಾರ್ಥಿಗಳು ಇದ್ದಾರೆ. ಇದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ಅದೇ ಈಗ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಫಲಿತಾಂಶದಲ್ಲಿ ಮಾಧ್ಯಮಗಳಲ್ಲಿ ಬಂದಿರುವುದನ್ನು ನೋಡಿ ನಾನು ಬಂದಿದ್ದೀನಿ. ಈಗ ಪರೀಕ್ಷೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆಯಲ್ಲಿ ಪರೀಕ್ಷೆ ತೆಗೆದುಕೊಂಡಿರುವ ವಿದ್ಯಾರ್ಥಿಗಳ ಸಂಖ್ಯೆ ಐವತ್ತಾರು. ಅದರಲ್ಲಿ ಪಾಸಾಗಿರುವವರು ಮೂವತ್ತೊಂಬತ್ತು ಜನ, ಮೂ ಹದಿನೇಳು ಜನ ಮಾತ್ರ ನಪಾಸಾಗಿದ್ದಾರೆ. ಇವರು ಮೂವತ್ತೊಂಬತ್ತು ಜನಕ್ಕೆ ಹೆಚ್ಚಿನ ಮೂವತ್ತೊಂಬತ್ತು ಜನಕ್ಕೆ ಪಾಸ್ ಪಾಸ್ ಆಗಬೇಕಾದ್ರೆ ಇಲ್ಲಿ ಮೇಷ್ಟ್ರುಗಳು ಪಾಠ ಮಾಡಿಲ್ವಾ? ಆಮೇಲೆ ಅಷ್ಟಾದ್ಮೇಲೆ ಪ್ರಥಮ ದರ್ಜೆಯಲ್ಲಿ ಹದಿನೈದು ಜನ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ, ದ್ವಿತೀಯ ದರ್ಜೆಯಲ್ಲಿ ಹದಿನೆಂಟು ಜನ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ ಮತ್ತು ತೃತೀಯ ದರ್ಜೆಯಲ್ಲಿ ಇಬ್ಬರು ಮ- ಆರು ಜನ ಮಾತ್ರ ಪಾಸಾಗಿದ್ದಾರೆ. ಇದನ್ನು ನೋಡಿದಾಗ ಈ ಶಿಕ್ಷಣದ ಗುಣಮಟ್ಟವನ್ನು ನಾವು ನೋಡಬೇಕಿಲ್ಲಿ. ಹದಿನೈದು ಜನ ಪಾ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದಾರೆ, ಹದಿನೈದು ಜನ ಪ್ರಥಮ ದರ್ಜೆಯಲ್ಲಿದ್ದಾರೆ ಅಂತಂತಂದರೆ ಈ ಶಿಕ್ಷಣದ ಗುಣಮಟ್ಟ ಚೆನ್ನಾಗಿದೆ ಅನ್ನೋದರಲ್ಲಿ ಯಾವುದೇ ತಪ್ಪಿಲ್ಲ.
ಇನ್ನು ಈ ಶಾಲೆಯ ಇಂಗ್ಲಿಷ್ನ ಅತಿಥಿ ಶಿಕ್ಷಕರಾದ ರಾಮಕೃಷ್ಣಪ್ಪ ಮಾತನಾಡಿದ್ದಾರೆ.
ಅಲ್ಲಿಂದ ಕೂಡ ಇಪ್ಪತ್ತೊಂದರಿಂದ ಹಿಡಿದು ಸೊ ಇಪ್ಪತ್ತ್ಮೂರವರೆಗೂ ಕೂಡ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ತೊಗೊಂಬಂದಿದ್ವಿ ನಾವು. ಸೊ ಇಪ್ಪತ್ನಾಲ್ಕು ಏನಾಯಿತು ಅಂದರೆ, ಸೊ ನಮ್ಮಲ್ಲಿ ಮಾತ್ರ ಕಡಿಮೆ ಆಗಿದೆ ಅಂತ ನಾವು ಹೇಳೋಕೆ ಹೋಗಲ್ಲ. ಎಂಟೈರ್ ಕರ್ನಾಟಕದಲ್ಲಿ so lot of some instructions ಕೊಟ್ಟಿರೋದ್ರಿಂದ ಸ್ಟ್ರಿಕ್ಟ್ ಆಗಿತ್ತು ಅದೆಲ್ಲ ಕೂಡ. ಹಾಗಾಗಿ ಎಂಟೈರ್ ಕರ್ನಾಟಕದಲ್ಲಿ ಶ ರಿಸಲ್ಟ್ ಡೌನ್ ಆಗಿದೆ. ಸೊ ನಮ್ಮಲ್ಲೂ ಕೂಡ ಸ್ವಲ್ಪ ಏನೋ ಲೋಪದೋಷಗಳಾಗಿರೋದ್ರಿಂದ ಸ್ವಲ್ಪ ಡೌನ್ ಆಗಿದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಹುಡುಗರೆಲ್ಲ ಎಫರ್ಟ್ ಹಾಕಿದ್ದಾರೆ. ಸೊ ನನ್ನ ಸಬ್ಜೆಕ್ಟು ಇಂಗ್ಲೀಷ್ ಸರ್. ನನ್ನ ಹೆಸರು ರಾಮಕೃಷ್ಣ ಅಂತೇಳಿ.
ಶಾಲೆಯ ಮುಖ್ಯ ಶಿಕ್ಷಕರಾದ ರಮೇಶ್ ಅವರು ಕಳೆದ ಮೂರು ವರ್ಷಗಳ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಬಗ್ಗೆ ವಿವರಿಸಿದ್ದಾರೆ.
ಒಳ್ಳೆ ರಿಸಲ್ಟೇ ಬಂದಿದೆ ಸರ್ ನಮ್ದು.
ಶಿಕ್ಷಕರಲ್ಲಿ ಕೊರತೆ ಇಲ್ವಾ?
ಏನಿಲ್ಲ ಸರ್ ಸದ್ಯಕ್ಕೆ.
ಎಲ್ಲ ಸ್ಟಾಫ್ ಎಲ್ಲ?
ಹಾಂ, ಎಲ್ಲ ಸೆಟ್ರೇಟ್ ಆಗಿದೆ.
ಸಫಿಷಿಯಂಟ್ ಆಗಿದೆಯಾ?
ಹೌದು, ಸಫಿಷಿಯಂಟ್.
ಶಿಕ್ಷಕರ ಕೊರತೆ ಇಲ್ಲ.
ಇಲ್ಲ ಸರ್.
ಎಷ್ಟು ಜನ ಮಕ್ಕಳಿದ್ರು ಟೆಂತಲ್ಲಿ?
ಐವತ್ತಾರು ಸರ್.
ಐವತ್ತಾರು?
S L C.
S S L C.
ಐವತ್ತಾರು ಸರ್.
ಅದರಲ್ಲಿ ಎಷ್ಟು ಪಾಸ್ ಆಗಿರೋದು?
ಅದರಲ್ಲಿ
ಮೂವತ್ತೊಂಬತ್ತು ಜನ.
ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಎಷ್ಟು, ಸೆಕೆಂಡ್ ಕ್ಲಾಸ್ ಎಷ್ಟು?
ಫಸ್ಟ್ ಕ್ಲಾಸು ಹದಿನೈದು ಸರ್, ಸೆಕೆಂಡ್ ಕ್ಲಾಸು ಹದಿನೆಂಟು, ಜಸ್ಟ್ ಪಾಸ್ ಆರು. ಪ್ರಭಾರಿ ಮುಖ್ಯ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು. ನಮ್ಮ ಶಾಲೆ ರಿಸಲ್ಟು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್, ಎರಡು ಸಾವಿರದ ಇಪ್ಪತ್ತೆರಡು ಹಂಡ್ರೆಡ್ ಪರ್ಸೆಂಟ್, ಎರಡು ಸಾವಿರದ ಇಪ್ಪತ್ತ್ಮೂರು ninety seven point six five results.
ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಲಕ್ಷ್ಮೀ ನರಸಯ್ಯ ಮಾತನಾಡಿದ್ದು ಹೀಗೆ.
ಅದು ಉತ್ತಮ ಒಂದು ಶಿಕ್ಷ ಇದನ್ನು ಮಾಡ್ತಾ ಇದ್ವಿ. ಅಧ್ಯಕ್ಷರಾಗಿರ್ತಾರೆ. ನಮ್ಮ ಶಾಲೆಯ ಮೊದಲಿಂದಲೂ ಒಳ್ಳೆಯ ಒಂದು ವಿದ್ಯಾಭ್ಯಾಸಕ್ಕೆ ಬರುತ್ತೆ ಮತ್ತು ಒಳ್ಳೆಯ ಅಂಕಗಳನ್ನು ಗಳಿಸಿರ್ತಾ ಇರ್ತಾರೆ. ಒಳ್ಳೆಯ ಡಿಸ್ಟಿಂಕ್ಷನಲ್ಲಿ ಪಾಸಾಗಿರ್ತಾರೆ.
ಇನ್ನು ಇದೇ ವೇಳೆ ಪ್ರೌಢಶಾಲಾ ಆಡಳಿತ ಮಂಡಳಿಯ ಕಾರ್ಯದರ್ಶಿ ನಂಜುಂಡಯ್ಯ ಶೆಟ್ಟಿ, ಖಜಾಂಚಿ ಭೀಮಣ್ಣ, ನಿರ್ದೇಶಕರಾದ ಈರ ಖ್ಯಾತಪ್ಪ, ಮೂಡಗಿರಿಯಪ್ಪ, ಧನುಂಜಯ, ಲಕ್ಷ್ಮೀ ನರಸಯ್ಯ, ಎಸ್ ಆರ್ ವೆಂಕಟರಾಮ್, ಕದಿರಪ್ಪ ಮತ್ತಿತರರು ಈ ಒಂದು ಸಮಯದಲ್ಲಿ ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮ್ರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.
Sir, ಇವರು ಇಂಗ್ಲೀಷ್ ಟೀಚರ್ ಕ್ವಾಲಿಫೈಡ್.